ಅಲ್ಲ, ಇವನವ್ರ ಇಷ್ಟೊತ್ತಿಗೆ ಎಲ್ಲಿ ಹೊಂಟ್ರ ಇವ್ರು? ಕೇಳೇ ಬಿಡ್ತೇನೆ ತಡಿ. ಓ, ನಿಲ್ಲಿಸ್ರಿ ನಿಲ್ಲಿಸ್ರಿ.
ಓ.
ಏನ ಇಷ್ಟೊತ್ನಾಗ ಹಿತ್ಲಾಗ?
ಏ, ಅರ್ಜೆಂಟ್ ಕೆಲಸ ಐತಿ ಮಾರಾಯ, ಹೊಂಟೇವಿ.
ಹಾ, ಗೊತ್ತೈತಿ.
ಹಾ. ಏನ?
ಎಲ್ಲಿ ಹೊಂಟ್ರಿ ನಾವು ಗೊತ್ತೈತಿ.
ಇಪ್ಪ, ಕರೆನ ಅರ್ಜೆಂಟ್ ಐತಿ.
ಹಾ ಹಾ.
ಲೇ, ನೀ ಯಾರ ತಿಳಿಸಿ ಹೇಳ.
ಹಾ, ಹೇಳಪ್ಪ, ನೀ ಹೇಳು.
ಹೇಳ್ತ ಕೇಳದ, ನಮ್ಮ ಫ್ರೆಂಡ್ ವಿಜು, ನಮ್ಮ ಫ್ರೆಂಡ್ ಅಂದ ಬರ್ತಡೇ ಐತಿ.
ಗೊತ್ತಿತ್ತು ನನಗೆ.
ಅದು ಅವ ಇವ್ ಬರ್ತಡೇ ಮುಂಜಾನೆ ಫೋನ್ ಮಾಡ್ಯಾನ. ಫೋನ್ ಮಾಡಿ ಇವತ್ತು ರಾತ್ರಿ ಪಾರ್ಟಿ ಇಟ್ಕೊಂಡಿನಿ, ನೀ ಬರಬೇಕ ಬರ್ಲ, ನನ್ನ ನಿನ್ನ ಗೆಳತನ ಕಟ್ ಅಂತ ಹೇಳಿ ಫೋನ್ ಕಟ್ ಮಾಡ್ಬಿಟ್ಟಾನ.
ಓಕೆ. ಹ್ಮ್. ಹಾ
ಅವ ಮನ್ಯಾಗ ಮಾತಾಡು ವೈನಿಯರ್ ಕೇಳಿಸ್ಕೊಂಡ್ಬಿಟ್ರ.
ಹಾ ಹಾ
ಕೇಳಿಸ್ಕೊಂಡು ಅವ್ರು ಇವಂಗ್ ತಾಕೀತ್ ಮಾಡ್ರ, ನೀ ಏನಾರ ಒಟ್ಟ ಹೊರಗೆ ಎಲ್ಲಿ ಹೋಗೋಂಗಿಲ್ಲ, ಬೈ ಚಾನ್ಸ್ ಪಾರ್ಟಿ ಅಂತ ಹೋದೆ ಅಂದ್ರೆ ನಾ ತವ್ರ ಮನೆಗೆ ಹೋಗ್ತೀನಿ, ಬರುದ ಇಲ್ಲ ನೋಡ್ ಅಂತೇಳಿ.
ಹಾ. ಹ್ಮ್. ವಾ ವಾ ವಾ.
ಇವಂಗ ಅತ್ತಾಗೋಲ್ಲ ಇತ್ತಾಗೋಲ್ಲ ಅಂತ ಆಗ್ಬಿಟ್ಟೈತಿ.
ಹಾ.
ಈಗ ಆಗಳ ವೈನಿಯರ್ ಫೋನ್ ಹಚ್ಚಿದ್ರ ನನಗೆ.
ಏನಂತೆ?
ಅವ ಅವ್ರ ಗೆಳೆಯರ ಮನ್ಯಾಗ ಏನ ಆಸ್ತಿ ಸಂಬಂಧ ಜಗಳ ಹತ್ತೈತಿ ಅಣ್ಣ ತಮ್ಮ ನಡುವು, ಅದ್ರ ಹೋಗಿ ಬಗೆಹರಿಸಿ ಬರ್ತೇನಿ ಅಂತೇಳಿ ಹೋಗ್ಯಾನ.
ಹಾ,
ಇವ್ ನೋಡ್ರ ಜಗಳಕ್ ಮೊದ್ಲ ಮುಂದ, ಅದಕ್ಕ ಇವ ಜಬ್ಬ ಬಗೆಹರಿಸ್ತಾನೋ ಇವನ ಜಗಳ ಮಾಡ್ತಾನೋ ಗೊತ್ತಿಲ್ಲ, ನೀವು ಸ್ವಲ್ಪ ಹೋಗಿ ನೋಡ್ಕೊಂಡ್ ಬರ್ರಿ ಅಂತ ಹೇಳಣ, ಹೇಳಿ ಕರ್ಕೊಂಡ್ ಬರ್ರಿ ಅಂದಾರ.
ಹೌದು, ದನ ಸಿಟ್ನ್ಯಾವ ಮಾರಾಯ.
ನಾ ಈಗ ಅಲ್ಲೇ ಹೋಗುದು, ಈಗ ಅದಕ್ಕೆ ಹೊಂಟೇವಿ.
ಹೌದಿಲ್ಲ, ಆತು, ಗೊತ್ತಾತು ನನಗೂ ಕತೆ.
ಹಾ. ಅಯ್ಯೋ
ಹೌದಿಲ್ಲ, ಬರ್ತೇನೋ ನಾ ಬರ ನೋಡಿ.
ಕರೇನ
ಹತ್ಲೆ ನಡಿಯಪ್ಪ, ನಡಿ ನಡಿ, ಅವ್ರು ನಮ್ಮಂಗಿಲ್ಲ, ನಡೀನಿ.
ಅವ್ ಗೆಳೆಯರ ನಂಬಂಗಿಲ್ಲ ಅಂದ್ರೆ ಹೆಂಗು?
ವಾಟ ನಮ್ಮಂಗಿಲ್ಲ ಅವ್ರ.
ದಿನಕ್ಕೆ 1000 ಮಂದಿ ಕತೆ ಹೇಳ್ತೇನೆ ನಾನು, ನೀ ನನಗೆ ಕತೆ ಹೇಳ್ತೀನಿ.
ಹಾ,
ಬಿಡು ಬಿಡು.
ನಡಿ ನಡಿ ನಡಿ.
ಆತು, ಬಾ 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 ಬಾ.
ಯಾಕೆ ಕರ್ದಿತ್ತಿದು?
ಯಾಕೋ
ಕೇಳಿಲ್ಲ, ಹೇಳ್ತೇನೆ.
ಯಾಕೆ ಏನತ್ತ?
ಇದ ನೋಡ, ಹೇಳಿದ್ನಲ್ಲ ವಿಜು ಫ್ರೆಂಡ್ ಮನಿ ಇದ ನೋಡ. ನೋಡ, ನಾವಲ್ಲಿ ಭಾಳ ಶಾಣೆ ಇರ್ಬೇಕ ನಾವ.
ಏ, ನಾ ಭಾಳ ಶಾನ್ಯಾನ ಅದನ್ಲಿ. ಸಾಲ್ಯಾಗ ಶಾನೆ ಇದ್ದಲ್ಲೇ ಫಸ್ಟ್ ಬರ್ತಿದ್ ನಾನು.
ಯಪ್ಪ, ಆ ಶಾಣೆತನ ಅಲ್ಲೋ ಮಾರಾಯ, ನಾ ಹೇಳಿದ್ದ ಇಲ್ಲಿ ಶಾಣೆತನದಿಂದ ನಡ್ಕೋಬೇಕು, ಅಲರ್ಟ್ ಇರ್ಬೇಕು, ಅಲರ್ಟ್ ಇರ್ಬೇಕು ಅಂತ ಹೇಳಿ. ಯಾಕಂದ್ರೆ ಅಲ್ಲಿ ಒಳಗೆ ಹೊಡೆದಾಟ ನಡೆದಿರ್ಬೋದು.
ಸುದಿ, ಗಾಡಿ ಹೊಳಿಸ್ಬಿಡು ಮಾರಾಯ.
ಏ ವಿಜ್ಜು ನಮ್ಮ ಗೆಳೆಯ ಅದಾನ, ಅವ್ನು ಸೇಫಾಗಿ ಕರ್ಕೊಂಡು ಹೋಗೋದೈತಿ. ಏ ಸುದಿ, ಇವು ಟರ್ನ್ ತೊಗೊಂಡ್ಬಿಡ್ಲಿ.
ಹಾ.
ಯಜ್ಜ, ವಿಜು ನಮ್ ಗೆಳೆಯ ಅದಾನ, ಸೇಫಾಗಿ ಕರ್ಕೊಂಡು ಹೋಗೋ ಜವಾಬ್ದಾರಿ ನಮ್ದ.
ಏ ಏನಿಬ್ರು ಅತಿ ಸೂಚಿ ಗತ್ಲೆ ಒಬ್ರಿಗೊಬ್ರು ಕಾಲು ಎಳ್ದಾಡವ್ತಿರೋ ಮಾರಾಯ. ಮೊದ್ಲಲ್ಲಿ ಒಳಗೇನಾಯ್ತು ನೋಡು, ನಡ್ರಿ ಹೋಗು ನಡ್ರಿ.
ನಡ್ರಿ ನಡ್ರಿ.
ಹಾ, ನಿಮ್ಮ ನಿಮ್ಮ ನಡ್ರಿ ನಡ್ರಿ. ಏ, ಒಂದ್ ವಿಷಯ ನೆನ್ಪಿಟ್ಕೋರಿ, ಅಲ್ಲಿ ಒಳಗೆ ಏನಾರ ಅಲ್ಲಿ ನಾವು ಹೊಡೆದಾಟ ಮಾಡೋಂಗಿಲ್ಲ ಮತ್ತ.
ಇಲ್ಪ ಆದ್ರೂ ನಮಗೆ ಹೊಡೆದ್ರು.
ಹಾ.
ಅವ್ರೇನಾರ ನಾನು ಮೈ ಮುಟ್ಟಿದ್ರ ನಾ ಬಿಡುದ ಇಲ್ಲ ಮತ್ತೆ.
ಅವ್ರನ್ನ ಯಾವಾಗ ನೋಡಿ ನೀನು?
ಇಲ್ಲ,
ಅವ್ರ ಮೊದ್ಲ ಜಗಳಕ್ ಮುಂದ, ಅವ್ರಿಗೆ ನಾವೇನ್ ಮಾಡಕ್ಕಾಕತಿ?
ಅವ್ರು ಕಾನೂನು ಏನಾರ ಕೈ ಇಟ್ಕೊಂಡ್ರೆ ನಾವು ಕಾನೂನು ಜೊತೆಗೆ ಕರ್ಕೊಂಡ್ಬಂದ್ಬಿಡೋಣ, ಒಂದಿಬ್ರು ಪೊಲೀಸರು ಕರ್ಕೊಂಡ್ಬಂದ್ಬಿಡು.
ಹಾ ಹಾ. ಏ ಬ್ಯಾಡ ತಡಿ, ಇಲ್ಲಿ ಮೊದ್ಲ ಫ್ಯಾಮಿಲಿ ಮ್ಯಾಟರ್ ಇದೆ, ಸುಮ್ಮನೆ ಕಿರಿಕಿರಿ ಹಾಕವು ಬ್ಯಾಡ ಬಾಯ್.
ಹೌದು, ಪೊಲೀಸ್ ಕರೆಯೋದು ರದ್ದ.
ಹಾ, ಹೌದಾ? ಹಾ, ಪೊಲೀಸ್ ಕ್ಯಾನ್ಸಲ್.
ನಾನು ಒಳಗೆ ಹೋಗಕ್ ಬೇಡ ಅನ್ನೋದಿಲ್ಲ.
ಹಾ.
ನನ್ನ ಕಡೆ ಒಂದು ಪ್ಲಾನ್ ಐತಿ.
ಏನದು?
ಈಗ ಹೊಡೆದಾರ ಗ್ಯಾರಂಟಿ ಮಾಡ್ತಿರ್ತಾರ.
ಹಾ.
ಯಾರು ಟೀಮ್ ಅಕ್ಕಾರಿರುವ, ಅದ್ರಾಗ ಯಾರು ಟೀಮ್ ಸ್ಟ್ರಾಂಗ್ ಇರ್ತೈತಿ ಅಲ್ಲಿ ಸೇರ್ಕೊಂಡ್ಬಿಡು ನಾವು.
ಹೌದು.
ಏ, ಒಳಗೆ ಯಾರ್ದಾರ ವಜನಕ್ಕಿರ್ಲಿ, ನಾವಲ್ಲಿ ಹೊಡೆದಾಡಕ್ ಹೊಂಟಿಲ್ಲ ಅಲ್ಲೇ.
ಫೋನ್ ಬಂತ. ಓ, ವೈನಿ ಫೋನ್.
ಹೌದಾ?
ಹಾ, ಹಲೋ, ಹೇಳ್ರಿ ಬನ್ನಿ. ಈಗ ಜಸ್ಟ್ ಬಂದೇವ್ರಿ. ಇಷ್ಟೊತ್ತು ಯಾಕಾತ? ಆಮೇಲೆ ಹಸ್ತೇನೆ ತಡ್ರಿ ನಾನು ನಿಮ್ಗೆ. ಏ, ಇಷ್ಟೊತ್ತ ಯಾ ಟ್ರಾಫಿಕ್ ಇರ್ತೈತ್ಲೆ? ಏ
ಕರ್ಮ, ನಡ್ರಿ ಒಳಗೆ ಹೋಗೋಣ.
ಫಸ್ಟ್ ಯಾರು ಹೋಗ್ತಾರ ಒಳಗೆ?
ನೀನೇ ಮತ್ತೆ ನಿನಗ ಪರಿಚಯ ಅದಾರ ಅಂತಿದ್ದಿ.
ತೋಪ.
ಏನ್ ಹುಡ್ಕಾಕತ್ತಿಲ್ಲಿ?
ಬೆಲ್ಲ.
ಬೇಲ ಅಂದ್ರ ಚುಮಾರೆ.
ಬೇಲ್ ಅಲ್ಲಿ ಬೆಲ್ಲ. ಬೆಲ್ ಒತ್ಬೇಕಲ್ಲ ಮತ್ತ. ಇಷ್ಟೊತ್ತಿನಾಗ ಯಾರು ಓಪನ್ ಇಟ್ರಿ? ಏ, ಓಪನ್ ಐತಿ, ಓಪನ್ ಐತಿ.
ಹಂಗಂದ್ರ ಬೆಲ್ಲ ಒತ್ತುದು ಬೇಡ.
ಎಷ್ಟು ಸೈಲೆಂಟ್ ಐತಿ ನೋಡು ಇಲ್ಲಿ.
ಪೂರ ಸೈಲೆಂಟ್ ಐತಿ.
ಬಹುಶಃ ಜಗಳ ಮುಗ್ದಿರ್ಬೇಕು.
ಅಯ್ಯೋ, ನೋಡ್ರಿ ಇಲ್ಲಿ ಹೆಂಗ ಜಗಳ ಆಡಿ ಬಿದ್ದಾರ. ಯಾರು ಆಂಬುಲೆನ್ಸಿಗೆ ಫೋನ್ ಮಾಡ್ರು.
ಹೌದಲ್ಲೋ.
ನಡ್ರಿ.
ಸುದಿ, ಇವ್ರು ಜಗಳ ಮಾಡಿ ಬಿದ್ದಿಲ್ಲ, ಪಾರ್ಟಿ ಮಾಡಿ ಬಿದ್ದಾರ.
ಹಾ. ಮತ್ತ? ಹಾ, ವಿಚಿತ್ರ ಆತಲ್ಲೋ, ಇವ್ರು ಜಗಳ ಮಾಡಿದ ಮೇಲೂ ಪಾರ್ಟಿ ಮಾಡ್ಯಾರ.
ಏನ್ ನಾದಾನದಿಲ್ಲ ಮಾರಾಯ.
ಯಾಕ?
ಇಂಥ ಸಿಂಪಲ್ ಮ್ಯಾಟ್ರು ಅರ್ಥ ಆಗ್ಲಿಲ್ಲ ನಿನಗೆ?
ಹಾ.
ಅವ ಜಗಳ ಬಗೆಹರ್ಸಾಕ್ ಬಂದಿಲ್ಲ, ಪಾರ್ಟಿ ಮಾಡಾಕ ಬಂದಾನಿಲ್ಲಿ.
ಮತ್ತ?
ನೋಡಲ್ಲಿ.
ಏನ?
ವಿಜಯ್ ಫೋನ್.
ಅಯ್ಯೋ, ಫೋನ?
ಹಾ.
ಮತ್ತ ಅವೆಲ್ಲ ಅದಾನ?
ಅದ್ಯಾರ್ಲೆ ಮತ್ತಮ್ಮ?
ಏ, ಅವ ವಿನಯ್ ಅವ.
ಇಲ್ಲಿ ನಾವು ವಿಜು ನೋಡ್ಕಕ್ ಬಂದೇವಿಲ್ಲ?
ಹೌದು.
ಮತ್ತ ಅವನ್ ಯಾಕೆ ನೋಡಾಕತ್ತಿ?
ಹಾ ಹಾ, ಅಲ್ಲಿ ಮಕ್ಕಳ ನೋಡ್ರಿ, ಬರ್ರಿ.
ಹ್ಮ್, ನಡಿ.
ದೋಸ್ತ, ನೋಡಲ್ಲಿ ಹೆಂಗ್ ಬಿದ್ದಾನ, ಹೆಬ್ಬ ಬಿದ್ದಂಗ.
ಹಾ.
ಸುದಿ, ನೀ ಹೇಳಿದ್ದಲ್ಪ, ನಮ್ಮ ದೋಸ್ತು ಯಾರಿಗಾರ ಕಷ್ಟ ಅಂದ್ರ ಮುಂದೆ ದಿಲ್ದಾರಾಗಿ ಹೆಲ್ಪ್ ಮಾಡ್ತಾನಂತೇಳಿ, ನೋಡಲ್ಲಿ.
ಹಾ. ಏನ?
ಎಜ್ಜ, ಈ ಮಾತ ಒಂದಿಲ್ಲ.
ಹ್ಮ್.
ನೀನ ಅಂದಿದ್ದ.
ಹಾ.
ನೀ ಏನ್ ಹೇಳಿದ್ದಿ? ಫ್ರೆಂಡ್ಸಿಗೆ ಹೆಲ್ಪ್ ಮಾಡೋದಾದ್ರ ತನ್ನೆಲ್ಲ ಲುಕ್ಸಾನ್ ಬಿಟ್ಟು ಮುಂದೆ ಬರ್ತಾನಂತ ಹೇಳಿದ್ದಿಲ್ಲ, ನೋಡಲ್ಲಿ.
ಹಾ, ಬಂದ ನೋಡ, ತನಗಾಗೂ ನುಕ್ಸಾನ್ ವಿಚಾರ ಮಾಡಾರ್ದ ಪಾರ್ಟಿಗೆ ಹೆಂಗ್ ಬಂದ ನೋಡಿಲೆ.
ಹ್ಮ್.
ಕರೆ ಬಿಡ, ಇಲ್ಲಿ ಬಕ್ರ ಆದವ್ರು ನಾವು.
ಹ್ಮ್.
ಇಂಥ ಅರ್ಧ ರಾತ್ರಿಯಾಗ ನಿದ್ದೆ ಎಲ್ಲ ಬಿಟ್ಟು ಇಲ್ಲಿ ಬಂದು ನಾವು ನಿಂತೇವಿ. ಅಲ್ಲೋ, ಹಂಗೇನಾದ್ರು ಪಾರ್ಟಿ ಗಿಲ್ಟಿ ಮಾಡೋದಾಗಿದ್ರೆ ನಮ್ಗಾರ ಹೇಳ್ಬೇಕು ಇಲ್ಲಿವ.
ಹಾ, ಇವನ್ ಮ್ಯಾಲ ಇಷ್ಟು ಸಿಟ್ಟು ಬರಾಕತ್ತೈತ್ ನನಗೀಗ. ಏ ವಿಜಯ, ಹೇಳು.
ನಾ ನನ್ನ ಹೆಂಡತಿನ ಭಾಳ ಲವ್ ಮಾಡ್ತೇನೆ.
ಏ, ಇವ್ನ ಕೈಲಿ ಏನ್ ಆಗಂಗಿಲ್ಲಪ್ಪ.
ಏ ವಿಜು, ಮನೆಗೆ ಹೋಗುನು ಕೇಳಿ ಹೇಳು ಮಾರಾಯ.
ಏನ್ ಮನಿಗೆ ಹೋಗೋಣಂತೆ? ಇವ್ನ್ ಹಿಂಗ್ ಕರ್ಕೊಂಡು ಹೋದ್ವಿ ಅಂದ್ರೆ ಈಗ ಜೀವನ್ ಪೂರ್ತಿ ಮನಿಯಿಂದ ಹೊರಗೆ ಇರ್ಬೇಕು ಅವ, ಹಂಗಾಕತ್ ಪರಿಸ್ಥಿತಿ.
ಹೊರಗೆ ಇರ್ಲಿ ಬಿಡ, ಮಾಡಿದ ತಪ್ಪಿಗೆ ಅನುಭವಿಸೋಲ್ನಾಕ.
ಏನ್ ಅನ್ಭವಿಸ್ಲಿ?
ಹಾ.
ಅವ ನಮ್ ಗೆಳೆಯ ಅದಾನ.
ಹಾ.
ಹಂಗ ಅನ್ಭವ್ಸಕ್ ಬಿಡಂಗಿಲ್ಲ ಅವನ.
ನಾವು ಹೆಲ್ಪ್ ಮಾಡ್ಬೇಕ.
ಹೆಲ್ಪ್ ಮಾಡ್ಬೇಕು ಅವಂಗ.
ಇವ್ರ ಮಿಸಸ್ ಗೊತ್ತಾಗ್ಬಾರ್ದ, ಹಂಗ ನಾವು ಮುಚ್ಚಿ. ಫೋನ್ ಬಂತಲ್ಲೋ. ಏ, ಮತ್ತೆ ವೈನಿ ಫೋನ್ ಬಂತ.
ಹೌದಾ?
ಹಾ, ಏನ್ ಹೇಳಿ?
ಏನೈತಿ ಅದ ಹೇಳ.
ಹಾ.
ಆದ್ರ ಕರೆ ಹೇಳ್ಬೇಡ.
ಹಾ ಹಾ ವೈನಿ, ಹ್ಞೂ ರೀ, ಇಲ್ಲೆಲ್ಲ ಶಾಂತ ಐತ್ರಿ. ಅವ ಅವ ಅಲ್ಲೇ ಒಳಗ್ ರೂಮ್ನ್ಯಾಗ ಫ್ರೆಂಡಗ ತಿಳಿಸಿ ಹೇಳಕತ್ತನ್ರಿ, ಅದಕ್ಕೆ ಸೌಂಡ್ ಬರುವಲ್ರಿ. ಇಲ್ಲಿ ಫುಲ್ ಶಾಂತ ಐತ್ರಿ, ಬೇಕಾದ್ರೆ ನೀವ ಕೇಳ್ರೆ. ಹಾ ರೀ, ನಾವು ಈಗ ಬರಕ್ ಆಗಂಗಿಲ್ರಿ, ಮುಂಜಾನೆ ಬಂದ್ಬಿಡ್ತೇವ್ರಿ. ಹ್ಞೂ ರೀ, ಅದೇನಾತಂದ್ರ ವಿನಯರ್ ವೈನಿಯರ್ ಊಟ ಮಾಡೇ ಹೋಗೋಣ ಕುಂತಾರ್ರಿ. ಅದೇನಾತಂದ್ರ ಇದ ಊಟ ಹೋಗಿದ್ ಮೊದ್ಲ ಜಗಳ ಚಾಲು ಆಗಿತ್ತಾ, ಈಗ ಜಗಳ ಮುಗ್ದೈತಿ, ಅವಾಗ ಊಟ ಬಾಕಿ ಇತ್ತ, ಈಗ ಜಗಳ ಮುಗ್ದೈತೆ, ಈಗ ಊಟ ಮಾಡೋದು. ಈಗ ಅವ್ರು ಬ್ಯಾಡ ಊಟ ಮಾಡೋದು ನಾವು ಒಲ್ವಿ ಅಂದ್ವಿ ಅಂತ ಏನಾರ ಅಂದ್ವಿ ತಿಳ್ಕೊರಿ, ಮತ್ತೆ ಜಗಳ ಚಾಲು ಆಕತಿ. ಈಗ ಅದಕ್ಕೆ ನಾವು ಊಟ ಮಾಡಿ ಬಂದ್ಬಿಡ್ತೇವೆ, ನೀವು ಆರಾಮ ಟೆನ್ಷನ್ ತೊಗೊಬೇಡ್ರಿ. ಹಾಂ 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 ಹಾಂ, ಲಕ್ಷ ಕರೆಕ್ಟ್ ಐತಿ. ಹಾಂ, ಇಲ್ಲ ರೀ.
ಸುದಿ.
ಹಾ.
ಮುಂಜಾನೆವರೆಗೂ ಇಲ್ಲೇ ಇರ್ಬೇಕಾ ನಾವು?
ಮತ್ತೆ ಬೇರೆ ಏನಾರು ದಾರಿ ಕಾಣಾವತ್ತದ ಇಲ್ಲೇ?
ಇಲ್ಲ ಬಿಡು.
ಮತ್ತ?
ಫೋನ್ ಬಂತಲ್ಲ ನಂದು.
ಯಾರು ಮಾರ್ರೆ?
ನನ್ನ ಹೆಂಡತಿ ಫೋನ್ ಹಚ್ಚಿದ್ಲಲ್ಲ.
ಹ್ಞೂ.
ಏನಂತ ಹೇಳಿ ಈಗ?
ರಸಗುಲ್ಲ ಮಾಡ ಅಂತ ಹೇಳಿ, ರಸಗುಲ್ಲ. ಅವ ಏನ್ ಹೇಳ ಅದನ್ನ ಹೇಳು ಮಾರಾಯ.
ಹಲೋ, ನಾ ಇಲ್ಲಿ ವಿಜ್ವಾರ ಗೆಳೆಯರ ಮನ್ಯಾಗ ಅದೇನಿ. ಪಾರ್ಟಿ?
ಪಾರ್ಟಿ ಅಲ್ಲೋ ಮಾರಾಯ.
ತಡಿಯೋ ಮಾರಾಯ, ನಾನು ಅದನ್ನ ಹೇಳಾಕತ್ತೇನಿ. ಹಲೋ, ಏ ಅವ್ನ್ ಸುದಿ ಇಷ್ಟೊತ್ನಾಗ ಏನಾರ ಪಾರ್ಟಿ ಗಿಟಿ ಮಾಡಕ್ ಕರಿತಾನ?
ಏ, ನಾ ಸಿದ್ಧಾಂತವಾದಿ ಮನುಷ್ಯ ಅದೀನಿ, ಇಷ್ಟೊತ್ತಾಗಲ್ಲ ಮುಂಜಾನೆ ಪಾರ್ಟಿ ಮಾಡಕ್ ಕರೆಯಂಗಿಲ್ಲ ನಾನು.
ನೀ ಆ ಕಡೆ ಹೋಗಿ ಮಾತಾಡು ಮಾರಾಯ.
ಈಗ ಮುಂದೆ ಏನ್ ಮಾಡೋದು, ಏನು ಮಾಡೋದು? ಅಲ್ರು, ಮುಂದೆ ಏನ್ ಮಾಡೋದು ವಿಚಾರ ಮಾಡ್ರು.
ಹಾ. ಮುಂದೆ ಅಂದ್ರ ದೋಸ್ತ, ಒಂದು ಐಡಿಯಾ ಐತಿ ಹೇಳಿ.
ಏನ?
ಹೆಂಗಿದ್ರು ಒಂದು ಕಂಬ ಉಳ್ದ ಬಿಟ್ಟೈತಿ, ಒಂದೊಂದು ರೌಂಡ್ ಹಾಕಿ ಬಿಡೋಣಂತೆ.
ಹ್ಞೂ ಹ್ಞೂ. ಏಯ್, ಪಾರ್ಟಿ ಗೀಟಿ ಮಾಡೋದು ಬೇಡ, ಎಲ್ಲ ಕ್ಯಾನ್ಸಲ್, ಬೇಡ ಬೇಡ, ಮಾಡೋದು ಬೇಡ.
ಯಾಕೆ ಬೇಡ?
ಹಾ.
ಎಷ್ಟು ದಿನ ಆತ್ ನಾವ್ ಮಾಡ್ಲಾರ್ದ?
ಹಾ.
ಮತ್ತೆ?
ಈಗ ಮಾಡುದ.
ಏ ಬೇಡ ನೋಡ, ನಾ ಆಗಲೇ ಹೇಳೀನಿ, ನಾನು ಸಿದ್ಧಾಂತವಾದಿ ಮನುಷ್ಯ ಅದೀನಿ. ಸಣ್ಣ ಇದ್ದಾಗಿಂದ ನಾನು ಸಿದ್ಧಾಂತ ಬಿಟ್ಟಿಲ್ಲ. ನಾ ಪಾರ್ಟಿ ಗಿಟಿ ಮಾಡೋದು ಬೇಡ, ನಾ ಹೇಳೋದು ಕೇಳ್ರಿ ನೀವು, ನನ್ನ ಮಾತು ಕೇಳ್ರಿ, ಬೇಡ ಬೇಡ.
ತಿಳ್ದಂಗ ಆತ, ತಿಳ್ದಂಗ ಆತ.
ಏನ್ ತಿಳಿತೆ?
ಪಾರ್ಟಿ ನಾವಿಬ್ಬರ ಮಾಡ್ತೀವಿ, ನೀ ಮಾಡೋದಿಲ್ಲ.
ಏ ಏ
ಹಾ, ಅಟ್ಟ ನಾವಿಬ್ರ ಮಾಡ್ತೇವೆ.
ಬಾರ ಯಜ್ಜ.
ಬ್ಯಾಡ್ರು, ಕೇಳ್ರು ಹಗ್ಗು.
ಯಜ್ಜ, ತಂದ್ಬಿಡ.
ತಂದ್ಬಿಡ್ಲಿ ಹಂಗಂದ್ರ. ಅಯ್ಯೋ, ಬಂದಲ್ಲ ಇವ.
ಬಂದಲ್ಪ.
ನೀನು ನೀವ್ ಅದೇ ಬಂದ್ ಕುಂತಿಲ್ಲ.
ದೋಸ್ತ್ರ, ಹೆಂಗೂ ತೊಳಂತರ ನಂಗೂ ಒಂದ ಹಾಕ್ಬಿಡ್ರಪ್ಪ.
ಏನು ದೊಡ್ಡ ಸಿದ್ಧಾಂತವಾದಿ ಮನುಷ್ಯ ಅಂತೇಳಿ ಅಂದೆಲ್ಲೋ ಮಾರಾಯ ಆಗಲೇ.
ಗೆಳೆಯರ ಮುಖ್ಯ ಸಿದ್ಧಾಂತನ ಅದು ನಾನ್ ನೋಡ್ಕೊಳ್ಳಂತ.
ನಮ್ ಲೆಕ್ಕಕ್ಕೆ ಬಂದ.
ನಂಗೂ
ತರ್ಲೆ ಹಂಗಂದ್ರ.
ತಂದ್ಬಿಡ ತಂದ್ಬಿಡ.